ಚಳುವಳಿಯ ಹಿಂದೆ ಬರೀ ಬಿಜೆಪಿಯನ್ನ ಮಾತ್ರ ನಾವು ನೋಡ್ತೇವೆ, ಆದರೆ ಅದರ ಹಿಂದೆ 20ಕ್ಕೂ ಹೆಚ್ಚು ಸಂಘಟನೆಗಳಿದೆ. ಕಾಂಗ್ರೆಸ್ ಬಿಜೆಪಿಗೆ ನೋಡುದು, ಬಿಜೆಪಿಗೆ ಮಾತಾಡುದು, ಉಳಿದ ವಿಷಯದಲ್ಲಿ ನಮಗೆ ಸಂಬಂಧವೇ ಇಲ್ಲ. ಹೆಗಡೆ ಅವರೇ, ನಾನು ನೇರವಾಗಿ ಹೇಳ್ತಾ ಇದ್ದೇನೆ ಇದನ್ನು. ಇದನ್ನು ನಾವು ಚರ್ಚೆ ಮಾಡಬೇಕು, ಕಾರ್ಯಕರ್ತರು ಅರ್ಥ ಮಾಡಿಕೊಳ್ಳಬೇಕು. ಒಂದು ಚಳುವಳಿಯನ್ನು ಕಟ್ಟಿದ ಪರಿಣಾಮ ಇವತ್ತು ನನಗೆ ಗಾಂಧೀಜಿಯವರ ಬಗ್ಗೆ ಮಾತಾಡ್ಲಿಕ್ಕೆ ಹೇಳಿದ್ರೆ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಯಾಕೆಂದ್ರೆ ಈಗ ಸಮಯ ಆಗಿದೆ. ಇಲ್ಲಿ ಇದು ಅದನ್ನು ಮಾತಾಡುವ ವೇದಿಕೆ ಅಲ್ಲ ಇದು. ಇವತ್ತು ಗಾಂಧೀಜಿಯವರನ್ನ 2014ರ ನಂತರ 2 ಲಕ್ಷ ಫೇಸ್ಬುಕ್ ಫೇಕ್ ಅಕೌಂಟ್ಗಳ ಮೂಲಕ ಅವರ ಮಾನವನ್ನ ಹರಾಜು ಮಾಡುವಂತ ಒಂದು ಚಳುವಳಿ ಆಯಿತು. ಎಷ್ಟು ಜನರಿಗೆ ಗೊತ್ತಿದೆ ನಮಗೆ? ಯಾವ ವಾಟ್ಸಪ್ನಲ್ಲೂ ನೋಡಿದ್ರು ಗಾಂಧೀಜಿ ಅವರ ತಾಯಿಯವರ ಚಾರಿತ್ರ್ಯ ಹನನವನ್ನು ಕೂಡ ಮಾಡಿದರು. ಇಡೀ ಗಾಂಧೀಜಿಯವರೇ ಇಡೀ ದೇಶಕ್ಕೆ ವಿರೋಧ ಹೇಳುವಂತ ಸ್ಥಿತಿ ನಿರ್ಮಾಣ ಮಾಡಿದ್ರು. ನಾವೇನು ಉತ್ತರ ಕೊಟ್ಟಿವಿ ಆಗ? ನಾವೆಲ್ಲಿದ್ವಿ? ನಮಗೆ ಎಷ್ಟು ಜನರಿಗೆ ಗೊತ್ತಿದೆ? ಇದು ಬರ್ತೇನೆ, ಅದು ನಮ್ಮ ರಿಸಲ್ಟಿಗೆ ಹೇಗೆ ಬಂದು ಮುಟ್ಟಿತು ಅಂತ ಹೇಳ್ತೇನೆ. ಅದು ಎಂಡ್ ಮಾಡುದು ನಾನು ಅಲ್ಲಿಗೆ. ಆ ನಂತರ ನೆಹರೂರವರ ತೇಜೋವಧೆ ಮಾಡಿದರು. ಆ ನಂತರ ಅಂಬೇಡ್ಕರ್ ಅವರ ತೇಜೋವಧೆಗೆ ಸ್ಟಾರ್ಟ್ ಮಾಡಿದ್ರು. ಬರೀ ಸುಳ್ಳು ಸುದ್ದಿಗಳನ್ನ ಇಡೀ ದೇಶದಲ್ಲಿ ವ್ಯವಸ್ಥಿತವಾಗಿ character assassination of the icons, ನಮ್ಮ ದೇಶದ ಮಹಾನ್ ನಾಯಕರ 3-4 ಜನರನ್ನ ಅವರ ತೇಜೋವಧೆಯನ್ನ ಮಾಡ್ತಾ ಬಂದ್ರು. ಆ ತೇಜೋವಧೆಯನ್ನು ನಂಬಿದ ಜನ ಗಾಂಧೀಜಿಯವರ ವಿಚಾರಧಾರೆಯಿಂದ ಹಿಂದಕ್ಕೆ ಸರಿದ್ರು, ಅಂಬೇಡ್ಕರ್ ವಿಚಾರಧಾರೆಯಿಂದ ಹಿಂದಕ್ಕೆ ಬಂದರು, ನೆಹರೂರವರ ವಿಚಾರಧಾರೆಯಿಂದ ಹಿಂದಕ್ಕೆ ಬಂದರು. ಅದು ಎಲ್ಲರಿಂದ ಹಿಂದಕ್ಕೆ ಬಂದು ಅಪ್ಪಿಕೊಂಡದ್ದೇ ಹಿಂದುತ್ವದ ಚಳುವಳಿ. ಬಿಜೆಪಿಯವರು ಆ ಖಾಲಿಯಾದ ಜಾಗದಲ್ಲಿ ಸಾವರ್ಕರ್ ಅವರನ್ನು ತಂದು ಕೂತ್ಕೊಳ್ಳಿಸಿದ್ರು. ಈ ಸಾವರ್ಕರ್ ಅವರ ಚಳುವಳಿ ಬಂದ ಮೇಲೆ ಎಲ್ಲರೂ ಹಿಂದುತ್ವದವರೆಗೆ ಹೋದ್ರು. ಗಾಂಧೀಜಿ ಜೈ ಭೀಮ್ ಹೋಯ್ತು, ಜೈ ಬಾಪು ಹೋಯ್ತು. ಅದರ ಅಂತಿಮ ಪರಿಣಾಮವೇ ಸಂವಿಧಾನವನ್ನ ನಿರ್ಲಕ್ಷ್ಯ ಮಾಡುವಷ್ಟರ ಮಟ್ಟಿಗೆ ಬೆಳೆದ್ರು. ನಾವೇನು ಮಾಡಿದ್ವಿ? ನಾವು ಪ್ರಾಮಾಣಿಕವಾಗಿ ಅಭಿವೃದ್ಧಿ ಕಾರ್ಯಕ್ರಮ, ಪಂಚಭಾಗ್ಯ ಪ್ರಾಮಾಣಿಕವಾಗಿ ನಾವು ಮಾಡ್ತಾ ಬಂದ್ವಿ, ಕೊಡ್ತಾ ಬಂದ್ವಿ. ಆದರೆ ನಮ್ಮ ದೇಶದಲ್ಲಿ ಏನಾಗಿದೆ ಅಂತಂದ್ರೆ, ಹೊಟ್ಟೆಗೆ ಕೊಟ್ಟವನನ್ನು ನೋಡ್ತಾ ಇಲ್ಲ, ಮೆದುಳು ತಿನ್ನುವವನ್ನ ನೋಡ್ತಾ ಇರುವಂತ ಸಮಾಜ ನಿರ್ಮಾಣ ಆಗಿದೆ.
ಕಾಂಗ್ರೆಸ್ ನಾವು ನಾಯಕರು, ನಾವು ಅರ್ಥ ಮಾಡಿಕೊಳ್ಳಬೇಕು. ನಾವು ಬರೀ ಏನಾಗ್ತಾ ಇದೆ ನೋಡಿ. ಹರಿಯಾಣದಲ್ಲಿ ಕಾಂಗ್ರೆಸ್ ಬಿಜೆಪಿ ಸೋಲ್ತದೆ, ಗುಜರಾತಲ್ಲಿ ಸೋಲ್ತದೆ, ಮಹಾರಾಷ್ಟ್ರದಲ್ಲಿ ಸೋಲ್ತದೆ, ಅಲ್ಲಿ ಸೋಲ್ತದೆ, ಇಲ್ಲಿ ಸೋಲ್ತದೆ, ಪಕ್ಕಾ ರಿಸಲ್ಟ್, ಎಲ್ಲಿ ನೋಡಿದ್ರು ಸೋಲ್ತದೆ. ಮರುದಿವಸ ಬೆಳಗ್ಗೆ ಗೆದ್ದಾಯ್ತು. ಯಾಕೆ, ಹೇಗೆ ಅಂತ ಗೊತ್ತುಂಟಾ? ನಾವು ಅದನ್ನೇ ಬಿಜೆಪಿಯವರನ್ನು ಮಾತ್ರ ನೋಡುದು. ಅಲ್ಲಿ 24 ಗಂಟೆಯಲ್ಲಿ 24 ಸಂಘಟನೆಗಳು ಮನೆ ಮನೆಗೆ ಹೋಗಿ ತುಲೇ ಹಿಂದುತ್ವ ಕಾಟೇಗಾತೋ ಬಾಟೇಗಾತೋ ಕಾಟೇಗಾ, ನೀವು ಡಿವೈಡ್ ಆದರೆ ನಿಮ್ಮನ್ನು ಕೊಲ್ತಾರೆ. ವಿಶ್ವ ಹಿಂದೂ ಪರಿಷತ್ತಿನವರು ಅಂಕಲ್ಗಳ ಮನೆಗೆ ಹೋಗ್ತಾರೆ, ವಿದ್ಯಾರ್ಥಿ ಪರಿಷತ್ತಿನವರು ವಿದ್ಯಾರ್ಥಿಗಳ ಮನೆಗೆ ಹೋಗ್ತಾರೆ, ದುರ್ಗಾ ವಾಹಿನಿಯವರು ಮಹಿಳೆಯರ ಮನೆಗೆ ಹೋಗ್ತಾರೆ. ರಾತ್ರಿ ಬೆಳಗಾಗುವಾಗ ರಿಸಲ್ಟ್ ಚೇಂಜ್ ಆಗ್ತದೆ. EVM ಅಲ್ಲ, PVM ಅಲ್ಲ. ನಾವು ಚಳುವಳಿ, ನಮ್ಮದು ಲೆಕ್ಕಾಚಾರವೇ ಇಲ್ಲ. ಬೂತ್ ಮಟ್ಟದಲ್ಲಿ ಏನು ವ್ಯವಸ್ಥೆ, ಈ ಚಳುವಳಿಯೂ ಆಗಬೇಕು. ನಮಗೊಂದೇ ಧೈರ್ಯ, ನಾವು ಕೆಲಸ ಮಾಡಿದ್ದೇವೆ. ಐವನ್ರವರು, ಜಯಪ್ರಕಾಶ್ ಹೆಗಡೆ ಅವರು, ನಮ್ಮ ಸನ್ಮಾನ್ಯ ಮಂತ್ರಿಗಳು ದುಡ್ಡು ಕೊಟ್ಟದೇ ಕೊಟ್ಟದ್ದು, ಸಿಕ್ಕಾಪಟ್ಟೆ ಅಭಿವೃದ್ಧಿಯಾಗಿದೆ, ಓಟು ಬರುವುದಿಲ್ಲ. ಯಾಕೆ ಅಂತಂದ್ರೆ ಹೊಟ್ಟೆಗೆ ಕೊಡುವವ ಬೇಡ, ತಲೆ ತಿನ್ನುವವನೇ ಬೇಕಲ್ಲ. ಮೆದುಳು ತಿಂದಾಗಿದೆ. ಈ ತಿಂದ ಮೆದುಳನ್ನು ಸರಿ ಮಾಡಿ ವಾಪಸ್ ಕರ್ಕೊಂಡು ಬರಬೇಕು ಅಂತಂದ್ರೆ ಕಾಂಗ್ರೆಸ್ ಸೈದ್ಧಾಂತಿಕ ಚಳುವಳಿಯತ್ತ ಮುನ್ನಡೆಯಲೇಬೇಕು. ಇವತ್ತು ಹಿಂಸೆ ಹೆಚ್ಚಾಗಿದೆ. ಗಾಂಧಿ ಅದಕ್ಕೆ ಪ್ರಸ್ತುತ. ಗಾಂಧೀಜಿಯವರು ಅಪ್ರಸ್ತುತ ಅಂತ ಆದರೆ ವೇದ ಮತ್ತು ಉಪನಿಷತ್ತಿನಲ್ಲಿ ಹೇಳಿದನ್ನ ನೀವು ಸುಳ್ಳು ಅಂತ ಹೇಳ್ತೀರಾ? ಎಲ್ಲರ ಹೃದಯದಲ್ಲಿಯೂ ಎಲ್ಲರ ಆತ್ಮದಲ್ಲೂ ದೇವರಿದ್ದಾನೆ, ಎಲ್ಲ ಭೂತಗಳಲ್ಲೂ ದೇವರಿದೆ, ಎಲ್ಲ ದೇವರು ಒಂದೇ. ಇದೆಲ್ಲ ವೇದ ಉಪನಿಷತ್ತು ಹೇಳಿದ್ದು. ಗಾಂಧೀಜಿಯವರು ಅದನ್ನೇ ಅಲ್ವ ಹೇಳಿದ್ದು? ಹಾಗಿದ್ರೆ ಗಾಂಧೀಜಿಯವರು ಅಪ್ರಸ್ತುತ ಆಗುವುದು ಹೇಗೆ? ಬೈಬಲ್ಲು, ಕುರಾನು ಮತ್ತು ವೇದಗಳು, ಉಪನಿಷತ್ತುಗಳು ಹೇಳಿದ್ದೆಲ್ಲವೂ ಅಪ್ರಸ್ತುತ ಆಗ್ತದಾ? ಇಲ್ಲ ಅಲ್ವಾ? ಸತ್ಯವನ್ನ ಧರಿಸು, ವೃತ್ತದ ಮಾರ್ಗದಲ್ಲಿ, ಒಳ್ಳೆಯ ಮಾರ್ಗದಲ್ಲಿ ಹೋಗು, ಧರ್ಮವನ್ನು ಧರಿಸು, ಅದು ಧರ್ಮ. ಆ ಧರ್ಮವನ್ನು ಧರಿಸಿದ್ದೇ ಗಾಂಧೀಜಿ. ಆ ಧರ್ಮವನ್ನೇ ಧರಿಸಿ, ಧರ್ಮ ಅಂತಂದ್ರೆ ಪೂಜೆ ಮಾಡುವ ಪದ್ಧತಿ ಅಲ್ಲ. ಧರ್ಮ ಅಂದ್ರೆ ಜೀವನ ಧರ್ಮ, ಧರ್ಮ ಅಂದ್ರೆ ರಾಷ್ಟ್ರ ಧರ್ಮ, ಧರ್ಮ ಅಂದ್ರೆ ರಾಜಧರ್ಮ, ಧರ್ಮ ಅಂದ್ರೆ ಪತ್ರಿಕಾ ಧರ್ಮ. ಇವತ್ತು ಎಲ್ಲಿ ಧರ್ಮ ಉಂಟು? ಯಾರಿಗೆ ಧರ್ಮ ಉಂಟು? ರಾಜಧರ್ಮ, ಪತ್ರಕರ್ತರ ಧರ್ಮ, ನ್ಯಾಯಾಧೀಶರ ಧರ್ಮ, ವಕೀಲರ ಧರ್ಮ, ಎಲ್ಲ ವೃತ್ತಿಗಳಿಗೂ ಧರ್ಮ ಉಂಟಲ್ಲ. ಆ ಧರ್ಮ ಇಲ್ವ ಉಂಟಾ ಈಗ?
ಬ್ಯಾಟ್ರಿ ಹಾಕಿ ಹುಡುಕಬೇಕು. ಆ ಧರ್ಮದ ಪ್ರತಿಪಾದನೆಯನ್ನ ಗಾಂಧೀಜಿ ಮಾಡಿ ಆತ್ಮಶೋಧನೆಯನ್ನ ಮಾಡಿದರೆ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ದೇಶಕ್ಕೆ ಕೊಟ್ಟರು. ಅದು ಆತ್ಮಶೋಧನೆ, ಸಮಾಜದ ಶೋಧನೆ, ಅದರೆಲ್ಲರದರ ಪರಿಣಾಮವಾಗಿ ಬಂದದ್ದು. ಆ ಚಳುವಳಿಯನ್ನು ಹತ್ತಿಕ್ಕಿದು ಬಿಜೆಪಿಯ ಸಂಘ ಪರಿವಾರ ನಿರಂತರವಾಗಿ ನೂರಾರು ವರ್ಷಗಳಿಂದ ಮಾಡಿಕೊಂಡು ಬಂದಿದೆ. ಅರ್ಥ ಮಾಡಿಕೊಳ್ಬೇಕು ನಾವು. ಇನ್ನೂ ಕೂಡ ಅದೇನು ಚಿಗಿರ್ ನಿಂತು ಹೋಗಿದೆ ಅಂತ ತಿಳಿಬೇಡಿ. ಅದು ಚಿಗುರುವ ಹೇಗೆ ಗೊತ್ತುಂಟಾ? ತುಂಬ ಬಿಸಿಲು ಬಂದಾಗ ಇಲ್ಲಿ ನೋಡಿ, ಗದ್ದೆಯಲ್ಲೆಲ್ಲ ಹುಲ್ಲು ಏನಾಗ್ತದೆ? ಒಣಗಿ ಹೋಗ್ತದೆ. ಅವು ಹೋಯ್ತು, ಹುಲ್ಲೆಲ್ಲ ಹೋಯ್ತು ಅಂತ. ಒಂದು ಸಣ್ಣ ಮಳೆ ಬಂದರೆ ಸಾಕು, ಚಿಕ್ಕಂತ ಚಿಗುರಿಕೊಳ್ತದೆ ರಾತ್ರಿ ಬೆಳಗಾಗುವಾಗ. ನಾವು ಅಂದುಕೊಳ್ತೇವೆ ಬಿಜೆಪಿದ ಮುಗಿಂಟು, ಎಂಚಿನ ಮುಗಿಂಟು, ಒಂಜಿ ಬರ್ಸ ಬಂದಾಗ ಒಂಜಿ ಪುಣ ಪೂರ್ಣಾಗ ಪಿರ ಬಿಜೆಪಿ ಮಿತ್ತು ಬರ್ಪುಂಡು. ಎಂಚ ಒಂಜಿ ಪುಣ ಪೂರ್ಣಾಗ ಬಿಜೆಪಿ ಮಿತ್ತು ಬರ್ಪುಂಡು. ಇದಾಗ್ತಾ ಇರೋದು ಇದೆ ಅಲ್ವಾ? ಇದಕ್ಕೆ ನಾವು ಎಲ್ಲಿಯಾದರೂ ಐವನ್ ಡಿಸೋಜರ್ ಅವರೇ ಸೈದ್ಧಾಂತಿಕವಾದ ಹೋರಾಟಕ್ಕೆ ನಾವು ಅದನ್ನೇ ಆಗ್ರಹ ಮಾಡ್ತಾ ಇದ್ದೇವೆ. ಈಗ ಸೈದ್ಧಾಂತಿಕ ಹೋರಾಟಕ್ಕೆ ನಮ್ಮ ನಿಲುವೇನು? ಸೈದ್ಧಾಂತಿಕವಾಗಿ ನಾವು ಹೋರಾಟ ಮಾಡದಿದ್ರೆ ಇವರನ್ನು ಬಗ್ಗು ಬಡಿಯುವುದು ಹೇಗೆ? ನೀವು ಕೆಲಸ ಮಾಡ್ತಾ ಹೋಗಿ, ಅನುದಾನ ಕೊಡ್ತಾ ಹೋಗಿ. ಈ ಐವನ್ ರಾವ್ ನನ್ನ ಫ್ರೆಂಡು, ಒಂದು ಆಫೀಸಲ್ಲಿ ಒಂದು ಜನರಿಗೆ ಬರುವ ಜನರಿಗೆ ಅದು ಎಂತೆಂಥ ಸ್ಕೀಮ್ ಉಂಟ ಆ ಪುಣ್ಯಾತ್ಮನಿಗೆ ಗೊತ್ತು. ಕೊಡುವುದೇ ಕೊಡುದು, ಕೊಡುವುದೇ ಕೊಡುದು, ಜನ ಕೊಂಡೋಗದೆ ಕೊಡುವುದು. ಓಟಿಗೆ ಬರುವಾಗ ಜನ ಬರುವುದಿಲ್ಲ. ಓಟಿಗೆ ಬರುವಾಗ ಅವಳು ಹಿಂದೂ ಮುಸ್ಲಿಂ ಹೆಣ ಬಿದ್ದಾಗಿರ್ತದೆ. ಹಿಂದುತ್ವ ಹೇಳಿದ್ರು, ಮುಗಿತಲ್ಲಿಗೆ ಕತೆ. ಈ ಕಾಟೆಗತ್ತು ಬಾಟೆಗ ಬಾಂಬೆಯಲ್ಲಿ ಹೇಳಿದ್ರಲ್ಲ, ಇದು ಮೊನ್ನೆ ಚುನಾವಣೆಯಲ್ಲಿ ಹೇಳಿದ್ದಲ್ಲ ಬಿಜೆಪಿಯವರು, ನಾವು RSS ಅಲ್ಲಿ ಇದ್ದು ಬಂದವರು. ಅದು 100 ವರ್ಷದ ಹಿಂದೆ ಶುರು ಮಾಡಿದ್ದಾರೆ. ಈಗ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ಧೈರ್ಯ ಬಂದಿದೆ ಅವರಿಗೆ. ಸಂವಿಧಾನವನ್ನ ಬದಲಾವಣೆ ಮಾಡಬೇಕು, ಈ ಸಂವಿಧಾನ ಸರಿ ಇಲ್ಲ ಹೇಳುವಂತಹದ್ದು ಅದು ಮೂಲ ಸಂಗತಿ ಸಂಘ ಪರಿವಾರದ್ದು. ಧೈರ್ಯ ಇರಲಿಲ್ಲ ಹೇಳಲಿಕ್ಕೆ, ಈಗ ಧೈರ್ಯ ಬಂದಿದೆ, ಹೇಳ್ತಾ ಇದ್ದಾರೆ. ಅಂಬೇಡ್ಕರ್ ಗಾಂಧಿ ಅವರ ಬಗ್ಗೆ RSS ಶಾಖೆಯಲ್ಲಿ ಒಳ್ಳೆ ಮಾತಾಡ್ತಿದ್ರು, ಪ್ರಾರ್ಥನೆ ಹೇಳ್ತಾರೆ, ಹೊರಗೆ ಬಂದು ಬೈಯುವ ಧೈರ್ಯ ಈಗ ಬಂದಿದೆ. ಇದನ್ನೆಲ್ಲ ಅರ್ಥ ಮಾಡಿಕೊಳ್ಬೇಕು ನಾವು, ಇದರ ವಿರುದ್ಧ ಹೋರಾಟ ಮಾಡಬೇಕು. ಸೈದ್ಧಾಂತಿಕ ಸಂಘರ್ಷದಲ್ಲಿ ಸಂಘ ಪರಿವಾರ, ಬಿಜೆಪಿ ಸಹಿತ ಸಂಘ ಪರಿವಾರವನ್ನು ಸೋಲಿಸದೆ ಹೋದರೆ ಅವರನ್ನು ಹಿಮ್ಮೆಟ್ಟಲಿಕ್ಕೆ ಕಷ್ಟ ಉಂಟು. ಗಾಂಧೀಜಿ, ನೆಹರು, ಅಂಬೇಡ್ಕರ್ ಎಲ್ಲರೂ ಕೂಡ ನಾವು ಪ್ರಸ್ತುತವಾಗಿ ಉಳಿಸಿಕೊಳ್ಬೇಕು ಅಂತಾದರೆ ಕಾರ್ಯಕರ್ತರು ಬೂತ್ ಲೆವೆಲಲ್ಲಿ ಅರ್ಥ ಮಾಡಿಕೊಳ್ಬೇಕು. ನಮ್ಮ ಹತ್ರ ನಾವು ಕಾಂಗ್ರೆಸ್ನವ್ರು ಮಾತ್ರ ಇರುವುದು, ಯುವ ಸಂಘಟನೆ, ಆಮೇಲೆ ಏನು ಮಹಿಳಾ ಸಂಘಟನೆ, ನಮ್ಮದೊಂದು ಯೂನಿಟ್ಸ್ಗಳುಂಟು, ಅದು ಬಿಟ್ಟರೆ ಏನಿಲ್ಲ. ನನ್ನ ಹತ್ರ ಕೆಲವು ಮಹಿಳೆಯರು ಕೇಳ್ತಾರೆ, ನಾವು ಮಹಿಳೆಯರ ಹತ್ರ ಹೋಗಲಿಕ್ಕೆ ನಮ್ಮ ಹತ್ರ ಆಗ್ತಾ ಇಲ್ಲ. ಯುವಕರು ಹೇಳ್ತಾರೆ, ಯುವಕರ ಹತ್ರ ಹೋಗಿ ಏನು ಅಪ್ರೋಚ್ ಮಾಡೋದು ಸರ್ ಅಂತ ಕೇಳ್ತಾರೆ. ನಮ್ಮ ನಾಯಕರು ಉತ್ತರ ಕೊಡಬೇಕು ಇದಕ್ಕೆಲ್ಲ.
ಉತ್ತರ ಹುಡುಕ್ಬೇಕಲ್ಲ, ಏನು ಕೊಡುದು ಅವರು ಪಾಪ. ಈಗ ನೋಡಿ, ಭಾಗ್ಯ ಬಂದಿದೆ, ಮಹಿಳೆಯರನ್ನ ಅಪ್ರೋಚ್ ಮಾಡ್ಲಿಕ್ಕೆ ಆಗ್ತಾ ಉಂಟು, ಹಾಗೆ ಯುವಕರನ್ನ ಅಪ್ರೋಚ್ ಮಾಡಬೇಕಲ್ಲ. ಅದಕ್ಕೋಸ್ಕರ ಹೇಳುದು, ಇದೆಲ್ಲ ಬಿಡಿ, ಏನು ಅವರ ರೌಡಿಸಮ್ ಮಾಡಿಕೊಂಡು ಹಿಂದುತ್ವ ಹೇಳಿಕೊಂಡು ಅದನ್ನು ಏನು ಮಾಡ್ತಾನೆ ಇದ್ದಾರೆ. ನಿನ್ನೆ ಮೊನ್ನೆಯಿಂದ ಒಂದು 3-4 ದಿನದಿಂದ ಅವರೇ ರೌಡಿ ಶೀಟರ್ ಮಾಡುವುದು. ಅತ್ಯಂತ ಹೆಚ್ಚು ರೌಡಿ ಶೀಟರ್ಗಳನ್ನು ಮಾಡಿದ್ದು BJP ಯಡಿಯೂರಪ್ಪನವರ ಸರ್ಕಾರ. ಅತ್ಯಂತ ಹೆಚ್ಚು ದಿನ ಹಿಂದೂ ಈ ಸಂಘಟನೆಗಳ ಹುಡುಗರನ್ನ ಜೈಲಲ್ಲಿಟ್ಟದ್ದು BJಪಿಯ ಯಡಿಯೂರಪ್ಪನವರ ಸರ್ಕಾರ, ಅಶೋಕ ಗೃಹ ಮಂತ್ರಿ. ಅವರ ರಕ್ಷಣೆಯನ್ನು ವಾಪಸ್ ತಕೊಂಡು ಅವರ ಮೇಲೆ ಗಡಿಪಾರು ಇತ್ಯಾದಿ ಇತ್ಯಾದಿಗಳನ್ನು ಅತ್ಯಂತ ಹೆಚ್ಚು ಹಾಕಿದ್ದು ಅಶೋಕ್. ಆದರೂ ಅದನ್ನು ಹೇಳದೇನೆ ಪ್ರಚಾರ ಮಾಡ್ತಾರಲ್ಲ, ಅದನ್ನೇನು ಅರ್ಥ ಮಾಡಿಕೊಳ್ಳಿ ನೀವು. ಜನ ಎಷ್ಟು ಭಾವನಾತ್ಮಕವಾಗಿ ಆಚೆ ಹೋಗಿಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಕಾಂಗ್ರೆಸ್ ಅಂದರೆ ಹಿಂದೂ ವಿರೋಧಿ ಅಂತ ಹೇಳಿಬಿಟ್ರೆ ಮುಗೀತು, ಒಂದೇ ಶಬ್ದ ಈ ದೇಶದಲ್ಲಿ. ಅದಕ್ಕೆ ಇದೆ, ಹಿಂದೂಗಳಿಗೆ ಯಾಕೆ ವಿರೋಧ, ಏನು ವಿರೋಧ ಯಾರಿಗೂ ಗೊತ್ತಿಲ್ಲ. ಇರುವುದೆಲ್ಲ ಹಿಂದೂಗಳೇ. ಹಿಂದೂ ದೇವಸ್ಥಾನಕ್ಕೆ ಧಾರ್ಮಿಕ ದತ್ತಿ ಇಲಾಖೆಯನ್ನು ಜಾರಿಗೆ ತಂದು ಅದಕ್ಕೆ ಅನೇಕ ಸಾವಿರಾರು ದೇವಸ್ಥಾನಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಟೊಂಕ ಕಟ್ಟಿ ನಿಂತದ್ದು ಅಂದಿನ ಕಾಂಗ್ರೆಸ್ ಪಕ್ಷ. ಅದು ಹಿಂದೂ ವಿರೋಧಿಯ? ಸಂಸ್ಕೃತ ಭಾಷೆಗೆ ಸಂಸ್ಕೃತ ವಿಶ್ವವಿದ್ಯಾನಿಲಯಗಳನ್ನು ಸ್ಥಾಪಿಸಿದ್ದು ಕಾಂಗ್ರೆಸ್ ಪಕ್ಷ, ಅದು ಹಿಂದೂ ವಿರೋಧಿಯ? ಇಂಥದ್ದು ಹೇಳಿಕೊಂಡ್ರೆ ನನಗೆ 1 ಗಂಟೆ ಬೇಕು ಬಿಡಿ, ಈಗ ಸಮಯ ಇಲ್ಲ, ನಿಮಗೂ ಇಲ್ಲ ನಮಗೂ ಇಲ್ಲ. ಆದರೆ ಒಂದು ಮಾತ್ರ ನಾನು ಹೇಳ್ತೇನೆ ಮತ್ತೆ ಮತ್ತೆ, ಸೈದ್ಧಾಂತಿಕವಾಗಿ ಗಾಂಧಿಯವರನ್ನು ಅರ್ಥ ಮಾಡಿಕೊಳ್ಬೇಕು, ನೆಹರೂರವರನ್ನು ಅರ್ಥ ಮಾಡಿಕೊಳ್ಬೇಕು. ಹಾಗೆ ಅರ್ಥ ಮಾಡಿಕೊಂಡು ಅವರ ಸೈದ್ಧಾಂತಿಕ ನಿಲುವಿಗೆ ಹೊಡೆತವನ್ನು ತಳಮಟ್ಟದಲ್ಲಿ ಕೊಟ್ಟರೆ ಮಾತ್ರ ನಾವು ನಮ್ಮ ಗೆಲುವಿನ ಹಾದಿ ಸುಲಭ ಆಗ್ತದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.